ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಇದರ ನೇತೃತ್ವದಲ್ಲಿ ಗ್ರಾಹಕರಿಗೆ ಡಿಜಿಟಲ್ ಬ್ಯಾಂಕಿಂಗ್ ಮತ್ತು ಯುಪಿಐ ಹಾಗೆ ಐಎಂಪಿಎಸ್ ಸೌಲಭ್ಯಕ್ಕೆ ಚಾಲನೆ ನೀಡುವ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸುವರೆ ನಮ್ಮೆಲ್ಲರ ಮಾರ್ಗದರ್ಶಕರು, ಈ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಸುಮಾರು 32 ವರ್ಷಗಳಿಂದ 1994ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕು 76 ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಮಾಡಿತು. ಸತತವಾಗಿ ಬೆಳೆಯುತ್ತಾ ಅದೇ ರೀತಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಬೆಳೆಯುವಂತಹ ಪರಿಸ್ಥಿತಿಗೆ ತಂದವರು ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಒಂದಲ್ಲ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ಬ್ಯಾಂಕ್ ಇವತ್ತು ರಾಷ್ಟ್ರಮಟ್ಟದಲ್ಲಿ ಗುರುತಿಸತಕ್ಕಂತಹ ಕೆಲಸ ಕಾರ್ಯವನ್ನು ಮಾಡಿದವರು ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು. ಇವತ್ತಿನ ಪರಿಸ್ಥಿತಿ ತಮ್ಮೆಲ್ಲರಿಗೂ ಗೊತ್ತಿದ್ದಂತಹ ವಿಚಾರ. ಸುಮಾರು 18,000 ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಒಳಗೊಂಡು ಈ ಬ್ಯಾಂಕು ಅಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿ ಕೃಷಿ ಪತ್ತಿನ ಸಹಕಾರಿ ಸಂಘ ಬೆಳೆಯತಕ್ಕಂತಹ ಕೆಲಸ ಕಾರ್ಯವನ್ನು ಮಾಡಿ ತಾವು ಬೆಳೆಯುತ್ತಾ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನು ಬೆಳೆಸ್ತಾ ಬಂದಂತಹ ವ್ಯಕ್ತಿ. ಬಹುಶಃ ಸಹಕಾರಿ ರಂಗದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ತನ್ನ ಹೆಸರನ್ನ ಗಳಿಸಿಕೊಂಡು ಅದರ ಜೊತೆ ಜೊತೆಯಾಗಿ ಎಲ್ಲ ಮೂಲೆಯಲ್ಲಿ ಇರತಕ್ಕಂತಹ, ಹಳ್ಳಿ ಹಳ್ಳಿ ಪ್ರದೇಶದಲ್ಲಿ ಇರತಕ್ಕಂತಹ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷರುಗಳನ್ನ ಬೆಳೆಸಿಕೊಂಡು ಅವರು ಬೆಳೆಯುವುದರ ಜೊತೆ ಎಲ್ಲರನ್ನ ಬೆಳೆಸಿಕೊಂಡು ಬಂದಂತಹ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು. ಬಹುಶಃ ಇವತ್ತು ಕೇಂದ್ರ ಸಹಕಾರಿ ಬ್ಯಾಂಕು ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಲು ಮತ್ತು ಎಲ್ಲ ವಿಚಾರಗಳಲ್ಲಿ ಅಭಿವೃದ್ಧಿ ಹೊಂದಲು ಕಾರಣೀಭೂತರಾದವರು ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು. ಅವರನ್ನ ಇವತ್ತಿನ ಈ ಎಲ್ಲ ಸೌಲಭ್ಯಗಳನ್ನು ಉದ್ಘಾಟನೆ ಮಾಡಲು ನಮ್ಮೊಂದಿಗೆ ಸಭಾಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಈ ಸಭಾಧ್ಯಕ್ಷತೆಯನ್ನು ವಹಿಸಿರತಕ್ಕಂತಹ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರನ್ನ ಸೇರತಕ್ಕಂಥ ಎಲ್ಲ ಸಹಕಾರಿಗಳ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಹಾಗೆ ವೇದಿಕೆಯಲ್ಲಿ ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರು ಆಗಿರತಕ್ಕಂತಹ ವಿನಯ್ ಕುಮಾರ್ ಸುರಿಂಜೆಯವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಜಿಲ್ಲೆಯ ಡಿಆರ್ ಆದ ರಮೇಶ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಎಲ್ಲ ನಿರ್ದೇಶಕರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮವನ್ನು.
ಕೇಂದ್ರಬಿಂದುವಾದಂತಹ ನಮ್ಮ ಎಲ್ಲ ನೆಚ್ಚುಮೆಚ್ಚಿನ ಹಾಗೂ ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಸಹಕಾರ ರತ್ನರು ಹಾಗೂ ಹಲವಾರು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು, ನಮ್ಮ ಪ್ರೀತಿಯ ಅಧ್ಯಕ್ಷರು, ಸಹಕಾರ ರತ್ನರು ಡಾಕ್ಟರ್ ಎಂ.ಎನ್. Rajendrakumar ಸರ್ ಅವರ ನಮಸ್ಕಾರಗಳು. ಮತ್ತು ವೈಸ್ ಪ್ರೆಸಿಡೆಂಟ್ ಸರ್ಗೆ ಹಾಗೂ ನಿರ್ದೇಶಕ ಸರ್ಗೆ ಹಾಗೂ DR ಸರ್ಗೆ, CEO ಸರ್ಗೆ, ಎಲ್ಲ ನಿರ್ದೇಶಕ ಸರ್ಗೆ, ಬಂದಿರೋ ಎಂಥ ಸಿಬ್ಬಂದಿಗಳಿಗೆ ನನ್ನ ನಮಸ್ಕಾರ. ಈ IMPS ಬಗ್ಗೆ ಮತ್ತು UPI ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಂದಕುಮಾರ್ ನಾನು ಬಂದಿದ್ದೀನಿ. ಸಿ, IMPS ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಪೇಮೆಂಟ್ ಸಿಸ್ಟಮ್ ಅಂತ. ಓಕೆ, ಈ ಪೇಮೆಂಟ್ ಸಿಸ್ಟಮ್ ಅಂತ ಹೇಳಿದ್ರೆ ನಮ್ಮ RTGS, NEFT ಬಗ್ಗೆ ತಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ. ಓಕೆ, ಇದು ಶೆಡ್ಯೂಲ್ ವೈಸ್ ವರ್ಕ್ ಆಗ್ತದೆ. ಎಲ್ಲ ಲೈಕ್ ಏನಂದರೆ ಒಂದು ಅರ್ಧ ಗಂಟೆ, ಸೊ RBIನಲ್ಲಿ ಒಂದು ಶೆಡ್ಯೂಲ್ ಇರ್ತದೆ. ನಾವು ಟ್ರಾನ್ಸಾಕ್ಷನ್ ಇನಿಷಿಯೇಟಿವ್ ಮಾಡಿದ ಕೂಡಲೇ it will take some time, okay? Whereas IMPS ಅಂದ ಕೂಡಲೇ ಏನಾಗ್ತದೆ? Immediate, see, instant money system ಅಂತಲೂ ಹೇಳ್ತಾರೆ, ಇಮ್ಮಿಡಿಯೇಟ್ ಪೇಮೆಂಟ್ ಸಿಸ್ಟಮ್ ಅಂತಲೂ ಹೇಳ್ತಾರೆ. ಹೇಗಂತ ಹೇಳಿದ್ರೆ, ಸಪೋಸ್ ಇದರಲ್ಲಿ person to person, person to account ಅಂತ ಡಿಫ್ರೆಂಟ್ ಕೈಂಡ್ ಆಫ್ ಟ್ರಾನ್ಸಾಕ್ಷನ್ಸ್ ಮಾಡ್ಬೋದು. Person to merchant, merchant account, ಇಲ್ಲ ಪರ್ಸನ್ ಟು ಪರ್ಸನ್ ಅಂತ. ಓಕೆ, ಸೊ ಹೇಗಂತ ಹೇಳಿದ್ರೆ, ಸಪೋಸ್ ತಾವೇನಾದರೂ ಒಂದು ಟ್ರಾನ್ಸಾಕ್ಷನ್ ಇನಿಷಿಯೇಟಿವ್ ಮಾಡಿದ್ರೆ ಇನ್ಸ್ಟ್ಯಾಂಟ್, ಸೊ ರಿಯಲ್ ಟೈಮಲ್ಲಿ ಟ್ರಾನ್ಸಾಕ್ಷನ್ ಸ್ಟಾರ್ಟ್ ಆಗ್ತದೆ. ಓಕೆ, ತಾವೆಲ್ಲರೂ ಸಪೋಸ್ ಒಂದು ಲಿಮಿಟೇಷನ್, ಒಂದು ₹10,000 or 1 lakh, 2 lakhs, 5 lakhs, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಮನಿ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ನಲ್ಲೇ ನಾವು ಆಪ್ಷನ್ ಕೊಟ್ಟಿದ್ದೀವಿ. ಓಕೆ, ಒಂದು ಅಪ್ಲಿಕೇಶನ್ SCDC bank app ಅಂತ ಇದೆ. ಈ ಆ್ಯಪ್ ಮುಖಾಂತರ ನಾವು ಟ್ರಾನ್ಸ್ಫರ್ ಮಾಡ್ಬೋದು. ಓಕೆ, ಸೊ ಇದಕ್ಕೆ ನಮ್ಮ UPIಗೆ ಫಸ್ಟ್ UPI ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ IMPS ಆಗಿರಬೇಕು. ಸೊ ಫಸ್ಟ್ ಸ್ಟೆಪ್ ಅದು, that is we have completed. Next ಬಂದ್ಬಿಟ್ಟು ಯೂನಿಫೈಡ್ ಪೇಮೆಂಟ್ ಸಿಸ್ಟಮ್ ಇಂಟರ್ಫೇಸ್ ಅಂತ ಹೇಳ್ತೀವಿ, UPI ಅಂತ. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಈ ಗೂಗಲ್ ಪೇ, ಫೋನ್ ಪೇ, ಭೀಮ್, ರೇಸರ್ ಪೇ ಅಂತ ಈ ಥರ ಎಲ್ಲ ಯೂಸ್ ಮಾಡ್ತಾ ಇರ್ತೀವಿ ನಾವು. ಓಕೆ, ಎಲ್ಲ ನೀವು ಪ್ರಾವಿಷನ್ ಸ್ಟೋರ್ಗೆ ಹೋಗಿ, ಮತ್ತು ಪೆಟ್ರೋಲ್ ಬಂಕ್ ಆಗಲಿ, ಮತ್ತು ಹೋಟೆಲ್ಸ್ ಆಗಲಿ, ಸೊ ಎಲ್ಲ ಕಡೆನೂ ಇವಾಗ ಡಿಜಿಟಲೈಸೇಷನ್ ಥ್ರೂ ಈ UPIಯಿಂದ ಮಾಡ್ತಾ ಇದ್ದೀವಿ. ಈ UPI ಮಾಡೋದಕ್ಕೆ ಹೇಗೆ ಅಂತ ಹೇಳಿದ್ರೆ, ಒಂದು ಯೂನಿಫೈಡ್ ಕೋಡ್ ಅಂತ ಕೊಟ್ಟಿರ್ತಾರೆ. ಓಕೆ, ಸೆಕೆಂಡ್ ಥಿಂಗ್, ನಿಮ್ಮ ಮೊಬೈಲ್ ನಂಬರ್ ಥ್ರೂ ಈ ಮೊಬೈಲ್ ನಂಬರ್ಗೆ ಮತ್ತು ಈ ಕೋಡ್ಗೆ ನಿಮ್ಮ ಅಕೌಂಟ್ ಲಿಂಕ್ ಆಗಿರ್ತದೆ. ಓಕೆ, ಸೊ ಇದ್ರ ಥ್ರೂ ಏನಂದರೆ ಆಗಲೇ ತಾವು ತೋರಿಸ್ದಂಗೆ QR code ಅಂತ ಹೇಳ್ತಾರೆ. That is quick response code ಅಂತ. It's a ಟ್ರಯಾಂಗಲ್ನಲ್ಲಿ ಸರ್ ಕೋಡ್ ಇದೆಯಾ ಸರ್? ಎಸ್. ಸೊ ತಾವೆಲ್ಲ ಆಲ್ರೆಡಿ ಫ್ಯಾಮಿಲಿಯರ್ ಇದ್ದೀರಾ, ಆದರೂ this is called as QR code ಅಂತ ಹೇಳ್ತಾರೆ, ಕ್ವಿಕ್ ರೆಸ್ಪಾನ್ಸ್ ಕೋಡ್ ಅಂತ. ಓಕೆ, ಸೊ ಇದನ್ನು ನಾವು ಮೊಬೈಲ್ನಲ್ಲಿ ಈ ಭೀಮ್, ಇದು ಭೀಮ್ ಬಂದ್ಬಿಟ್ಟು ಗೌರ್ಮೆಂಟ್ ಆಫ್ ಇಂಡಿಯಾ, ನಮ್ಮ ಇಂಡಿಯನ್ ಪ್ರಾಡಕ್ಟ್. ಇದರ ಥ್ರೂ ಇಲ್ಲ ಅಂತ ಹೇಳಿದ್ರೆ ಗೂಗಲ್ ಪೇ ಥ್ರೂ ಇದನ್ನು ಸ್ಕ್ಯಾನ್ ಮಾಡಿದ್ರೆ ನೀವು ಏನು ಕಳಿಸ್ಬೇಕಂತ ಅಂದ್ಕೊಂಡಿರೋ ಅಮೌಂಟ್ನ, ಆ ಅಮೌಂಟ್ನ ಸ್ಕ್ಯಾನ್ ಮಾಡಿ ಅಮೌಂಟ್ ಹಾಕಿದ್ರೆ then it will ask some OTP number, OTP ಬರ್ತದೆ, OTP ಹಾಕ್ಬೋದು, ಇಲ್ಲ ಡಿಜಿಟಲ್ ಪಿನ್ ಇರ್ತದೆ. ಸೊ ಅದು ಹಾಕಿದ್ರೆ ಸೊ ಆಪೋಸಿಟ್ ಪಾರ್ಟಿಗೆ ಅಲ್ಲ ನಮ್ಮ ಅಕೌಂಟಿಗೆ, ಓಕೆ, ಇಮ್ಮಿಡಿಯೇಟ್ ಆಗಿ ಇನ್ಸ್ಟಂಟ್ ಆಗಿ ಇಮಿಡಿಯೇಟ್ ಆಗಿ ಕ್ರೆಡಿಟ್ ಆಗ್ತದೆ. At the same time you will get the SMS also. Okay, so ಇದು ಮಾಡಬೇಕಿದ್ರೆ ಇದ್ರ ಹಿಂದೆ ತುಂಬ ಪರಿಶ್ರಮ ಇದೆ. ಪರಿಶ್ರಮ ಅಂತ ಹೇಳಿದ್ರೆ ಈ ಎಲ್ಲದಕ್ಕೂ ನಮ್ಮ ಅಧ್ಯಕ್ಷರು ತುಂಬ ಅಂದರೆ ತುಂಬ ನಮಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ಓಕೆ, ಏನಕ್ಕೆ 20 ಸೆಕೆಂಡ್ನಲ್ಲಿ ಈ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಬೇಕು. ನಮ್ಮ ಅಧ್ಯಕ್ಷರು ಹೇಗೆ ಅಂತ ಹೇಳಿದ್ರೆ, ಒಂದೆರಡು ನಿಮಿಷ ಹೇಳಲೇಬೇಕು ತಮಗೆ. ಈ ಟೆಕ್ನಾಲಜಿನ is a visionary leader ಅಂತ ಹೇಳ್ಬೋದು. ಯಾಕಂದರೆ ಪಾಸ್ಟ್ ಒಂದು 20 ಇಯರ್ಸಿಂದ ನಾವು ಇಲ್ಲಿ ಟೆಕ್ನಾಲಜಿನ ಅಡಾಪ್ಟ್ ಮಾಡಿಕೊಂಡು ಟೆಕ್ನಾಲಜಿ ಮಾಡಿ ಕೊಡ್ತಾ ಇದ್ದೀವಿ. 5 ವರ್ಷ ಮುಂಚೆದೇ ಯೋಜನೆಗಳನ್ನ ಈಗಲೇ ಹೇಳ್ತಾರೆ ಇದು ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಈ UPI ಬಗ್ಗೆ ಹೇಗೆ ಅಂತ ಹೇಳಿದ್ರೆ, ಎವ್ರಿ ಮಂತು ನಂದ what happened, ಏನಾಯಿತು ಫಾಲೋ ಅಪ್ ಮಾಡಿ, ಏನಾಯಿತು ಆಗಬೇಕು. ಯಾಕಂತ ಹೇಳಿದ್ರೆ ಇದರ ಹಿಂದೆ ತುಂಬ ಅಂದರೆ ತುಂಬ ಪರಿಶ್ರಮ ಸಿಬ್ಬಂದಿಗಳು, ನಮ್ಮ IT ಅವರಾಗಲಿ ಇವರು, ಮತ್ತು ಸ್ಪಾನ್ಸರ್ ಬ್ಯಾಂಕ್ ಮತ್ತು NPCI ಇವರೊಟ್ಟಿಗೆ ಕೋಆರ್ಡಿನೇಟ್ ಮಾಡಿ ತುಂಬ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಪ್ರೀವಿಯಸ್ ನಾವು ಬ್ಯಾಂಕ್ ಆನ್ ವೀಲ್ಸ್ ಅಂತ ಮಾಡಿದ್ದೀವಿ. ಓಕೆ, ಈ ಬ್ಯಾಂಕ್ ಆನ್ ವೀಲ್ಸ್ ಹೇಗಂತ ಹೇಳಿದ್ರೆ ಥ್ರೂಔಟ್ ಇಂಡಿಯಾದಲ್ಲೇ ನಮ್ಮ ಬ್ಯಾಂಕಲ್ಲಿ ಫಸ್ಟ್ ಆಗಿದ್ದು. ಸರ್ ಎಲ್ಲೋ ಇಂಟರ್ನ್ಯಾಷನಲ್ ವಿಸಿಟ್ ಹೋದಾಗ ಸರ್ ಗಮನಕ್ಕೆ ಬಂದಿದೆ. ಅದು ಬಂದ ಕೂಡಲೇ ಅಲ್ಲಿ ಏನಂದ್ರೆ ಬರೀ ವ್ಯಾನ್ ಒಟ್ಟಿಗೆ ಒಂದು ATM ಮಾತ್ರ ಇತ್ತು. ಇದು ಯಾವಾಗಂದ್ರೆ 15 ವರ್ಷ ಹಿಂದೆ. ಇಮ್ಮಿಡಿಯೇಟ್ ಇಲ್ಲಿ ಬಂದ ಕೂಡಲೇ ನಂದಕುಮಾರ್ ನೋಡಿ ನಾವು ಅಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ, ಅವರು ಬರೀ ATM ಹಾಕಿದ್ದಾರೆ, ಬಟ್ ನಮ್ಗೆ ATM ಒಂದು ಹಾಕಿದ್ರೆ ಆಗೋದಿಲ್ಲ, ATM ಒಟ್ಟಿಗೆ ಎಂಟೈರ್ ಬ್ಯಾಂಕಿಂಗ್ ಫಂಕ್ಷನಾಲಿಟಿ ಆಗಬೇಕು, ಇನ್ಕ್ಲೂಡಿಂಗ್ ಪಾಸ್ಬುಕ್ ಪ್ರಿಂಟರ್ ಸಮೇತ, ಪಾಸ್ಬುಕ್ ಪ್ರಿಂಟಿಂಗ್ ಸಮೇತ ನಾವು ಗ್ರಾಹಕರಿಗೆ ಆ ಅನುಕೂಲ ಮಾಡಿಕೊಡ್ಬೇಕು ಅಂತ. ಸರ್ ಇಲ್ಲ ಸರ್, ನಾನು ಸ್ವಲ್ಪ ಇನ್ನು ಇಂಡಿಯಾದಲ್ಲ ಟೆಕ್ನಾಲಜಿ ಇಲ್ಲ, ನನಗದೆಲ್ಲ ಹೇಳಬೇಡ, ನೀನು ಎಲ್ಲಿ ಹೋಗಿ ನೋಡ್ಕೊಂಡ್ ಬರ್ತೀಯ ಗೊತ್ತಿಲ್ಲ, ಅದು ಆಗಲೇಬೇಕು ಅಷ್ಟೇ ಅಂತ. ಸರ್, ಇಲ್ಲ ಸರ್, ಅಲ್ಲಿ ಬರೀ ATM ಮಾತ್ರ ಇದೆ ಎಲ್ಲೋ ಹೊರಗಡೆ ದೇಶದಲ್ಲಿ ಅಂತ ಹೇಳಿದ್ರೆ, ನನಗೆ ಗೊತ್ತಿಲ್ಲ, ಅಲ್ಲಿ ಇದೆ ಅಂತ ಹೇಳಿದ್ರೆ ನಾವ್ಯಾಕೆ ಮಾಡೋಕ್ಕಾಗಲ್ಲ, ನೀವು ಮಾಡಿ ಅಂತ. ಸರ್, ಇಲ್ಲ ಸರ್, ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಬರ್ತದೆ ಅಂತ ಹೇಳಿದ್ರೆ, ನೀನು ಅದೇ ಅದೇ ಹೇಳಬೇಡ, ಮುಂದೆ ಹೋಗಬೇಕು ಅಂದರೆ ಅಡಚಣೆಗಳು ಬರ್ತವೆ, you have to go it ಅಷ್ಟೇ, ನಾನು ಟೈಮ್ ಕೊಡ್ತೇನೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಸ್ಟಡಿ ಮಾಡಿ ಮತ್ತು ಎಲ್ಲ ಮಾಡಿ 15 years back bank on wheels ಅಂದರೆ ನಮ್ಮ ಎಲ್ಲ ನೋಡಿರ್ತೀರ, ಮೊಬೈಲ್ ಬ್ಯಾಂಕ್, ಮೊಬೈಲ್ ವ್ಯಾನ್ ಇದೆ, ವ್ಯಾನ್ ಒಳಗಡೆ ಸಿಸ್ಟಮ್ ಇದ್ದು ಎಂಟೈರ್ ಬ್ಯಾಂಕಿಂಗ್ ಅಂದರೆ ಏನು ಗೊತ್ತಾ, ಒಂದು ಬ್ಯಾಂಕ್ ಇದ್ದಂಗೆ ಅದು. ಫಸ್ಟ್ ನಮ್ಮ ಬ್ಯಾಂಕಲ್ಲಿ ಮಾಡಿದ್ವಿ. ಓಕೆ, ಅದೇ ಬ್ಯಾಂಕ್ ಮಾಡಿದ ಮೇಲೆ ಎಗೈನ್ ನಮ್ಮ ಕ್ಯಾನರಾ ಬ್ಯಾಂಕ್ ಆಗಲಿ, ಸಿಂಡಿಕೇಟ್ ಬ್ಯಾಂಕ್ ಆಗಲಿ, ಇವರೆಲ್ಲ ಮೂವಿಂಗ್ ATMs ಅಂತ ಮಾಡಿದ್ರು ನಮ್ಮ ಟೆಕ್ನಾಲಜಿ ನೋಡಿ. ಮತ್ತು ಇದನ್ನು ನೋಡಿ ನಬಾರ್ಡ್ ಅವ್ರು ಬಂದು ನೋಡಿ, ಈಗ ಪ್ರೆಸೆಂಟ್ ಪೊಸಿಷನಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ನಬಾರ್ಡ್ ಅವರು ಅದಕ್ಕೆ ಸ್ವಲ್ಪ ಅಮೌಂಟ್ ಮಾಡಿ ರಿಸರ್ವ್ ಮಾಡಿ ಪ್ರತಿಯೊಂದು ಬ್ಯಾಂಕಲ್ಲೂ ಬ್ಯಾಂಕ್ ಆನ್ ವೀಲ್ಸ್ ನಡೀತಾ ಇದೆ. ಪ್ರತಿಯೊಂದು ಬ್ಯಾಂಕ್ ನಮ್ಮ DCC ಬ್ಯಾಂಕಲ್ಲಿ ಸರ್ ಎಲ್ಲ entire, not only Karnataka, throughout India, throughout ಇಂಡಿಯಾದಲ್ಲಿ. ಓಕೆ, ಎಸ್, ಮಾದರಿಯಾಗಿ ಥ್ರೂಔಟ್ ಇಂಡಿಯಾದಲ್ಲಿ. ಸೊ ಫಸ್ಟ್ ಚಾಲನೆ ಮಾಡಿದ್ರೆ ನಮಗೆ ಹೆದರಿಕೆ, ಇದು ಪ್ರಾಬ್ಲಮ್ ಅಂದರೆ ಅವಾಗ ನೆಟ್ವರ್ಕು ಅಷ್ಟಿರಲಿಲ್ಲ, ಅದ್ರ ಮೇಲೆ VSAT ಹಾಕಿ ಏನೋ ಮಾಡಿದ್ವಿ, ಇಲ್ಲಿಂದ ಮೈಸೂರಿಗೆ ತಗೊಂಡೋಗಿ ಅಲ್ಲಿ ನಮ್ಮ ಎಕ್ಸಿಬಿಷನಲ್ಲೇ ಇಟ್ವಿ. ಓಕೆ, ನಾನು ಏನಕ್ಕೆ ಹೇಳ್ತಾ ಇದ್ದೆ ಅಂದರೆ, ಸರ್ ಒಂದು ಮನಸ್ಸಲ್ಲಿ ಇದೆ ಅಂತ ಹೇಳಿದ್ರೆ ಅದು ಬಿಡೋದಿಲ್ಲ. Any time means morning 9:30 10 o'clock ಆದ ಕೂಡಲೇ ಕಾಲ್ ಮಾಡಿ ಹೇಳ್ತಾರೆ ಏನಾಯಿತು ಏನಾಯಿತು ಅಂತ. ಸೊ ಅದೇ ಥರನೇ UPIಗೂ ಅಷ್ಟೇ, ಯಾವಾಗಾದರೂ ನಾವು ಬೆಂಗಳೂರಿನಲ್ಲಿ ಅಪೆಕ್ಸ್ ಬ್ಯಾಂಕಲ್ಲಿ ಇಲ್ಲ ಫೆಡರೇಷನಲ್ಲೋ ಇಲ್ಲ ಎಲ್ಲಾದರೂ ಕಂಡ್ರೆ, ನಿಂದದು ಪೆಂಡಿಂಗ್ ಇದೆ, ಯಾವಾಗ ಆಗ್ತದೆ ಹೇಳಿ UPI? Sir ಇಲ್ಲ ಸರ್, ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ. ಕಷ್ಟ ನನ್ನ ಹತ್ರ ಹೇಳ್ಬೇಡ, ನಿನ್ಗೆ ಏನು ಬೇಕು ಸರ್? ಇಲ್ಲ ಸ್ವಲ್ಪ ನಬಾರ್ಡಿಂದ ಯಾರು ಮಾತಾಡ್ಬೇಕು ಹೇಳಿ, ನಬಾರ್ಡ್ ಇಮ್ಮಿಡಿಯೇಟ್ ಸರ್ ಮಾತಾಡಿ, ನಬಾರ್ಡ್ಗೆ ಇವರು ನೋಡಿ ಇವ್ರು ಬರ್ತಾರೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಓಕೆ, ಅದೇ ಥರನೇ ನಮ್ಮ ರೂಪೇ ಕಾರ್ಡ್ಸ್ DCC ಬ್ಯಾಂಕಲ್ಲಿ ಫಸ್ಟ್ ನಮ್ಮ ಬ್ಯಾಂಕಲ್ಲೇ ಫಸ್ಟ್ ಮಾಡಿದ್ದು ರೂಪೇ ಕಾರ್ಡ್ಸ್ ಫಸ್ಟ್ ನಮ್ಮ ಬ್ಯಾಂಕಲ್ಲೇನು. ಅದೇ ರೀತಿ ಪಾಯಿಂಟ್ ಆಫ್ ಸೇಲ್ಸ್ ಅಂತ ಪಾಸ್ ಅಂತ ಹೇಳ್ತೀವಿ ನಾವೆಲ್ಲನೂ. ಸೊ ಈ ಟೆಕ್ನಾಲಜಿನೂ ಇದೆಲ್ಲ ನಮ್ಮ ಬ್ಯಾಂಕಲ್ಲೇ ನಮ್ಮ ಅಧ್ಯಕ್ಷರು ಪ್ರತಿಯೊಂದರಲ್ಲಿ, ಯಾಕಂದರೆ ಟೆಕ್ನಾಲಜಿಯಲ್ಲಿ ಪ್ರತಿ ಹೌದು ಮಾರಾಯ, ನಾವೆಲ್ಲರೂ ಒಟ್ಟಿಗೆ ಹೋದ್ರೆ ಮುಂದೆ ಹೋಗೋದಿಲ್ಲ ಅಂದರೆ ನಾವು ಹಿಂದೆ ಬೀಳ್ತೀವಿ. ಯಾಕಂದರೆ ತಮಗೆಲ್ಲ ಗೊತ್ತು, ನಮ್ಮ ದಕ್ಷಿಣ ಕನ್ನಡ ಅಂತೆಲ್ಲ ಎಲ್ಲ ಬ್ಯಾಂಕ್ ನೆಲೆಸಿರುವಂಥ ಜಾಗ ಅಂದರೆ ಕ್ಯಾನರಾ ಬ್ಯಾಂಕ್ ಆಗಲಿ, ಸಿಂಡಿಕೇಟ್ ಬ್ಯಾಂಕ್ ಆಗಲಿ, ಕರ್ನಾಟಕ ಬ್ಯಾಂಕ್ ಆಗಲಿ ಎಲ್ಲನೂ. ಇಂಥ ಒಂದು ಕಾಂಪಿಟೇಟಿವ್ ಪ್ಲೇಸಲ್ಲಿ ಟೆಕ್ನಾಲಜಿಯಲ್ಲಿ ನಾವು ಮುಂದೆ ಇದ್ರೆ ಮಾತ್ರ ಸಾಧ್ಯನಂತ ನಿನ್ನ ಕೈಯಲ್ಲಿ ಆಗಲ್ವಾ ಹೇಳಿ, ನಾನು ಬೇರೆ ಬೇಕಾದ್ರೆ ತರಿಸಿ ಅವ್ರ ಹತ್ರ ನಿನಗೆ ಮಾರ್ಗದರ್ಶನ ಮಾಡಿ ಮಾಡಿಸ್ತೀನಿ, ನೀನು ಏನು ಬೇಕು ಮಾಡಬೇಕಷ್ಟೇ ಅಂತ. ಓಕೆ, ಸೊ ಹಾಗಾಗಿ ನಮ್ಮ UPI ಹೇಗೆ ಅಂತ ಹೇಳಿದ್ರೆ, ಇವಾಗ ಟ್ರೆಂಡಿಂಗಲ್ಲಿ ಇವಾಗ ತುಂಬ ಎಲ್ಲ ಬ್ಯಾಂಕ್ಸಲ್ಲಿ, national banks, private banks, ICICI bank, all Yes Bank, ಇವೆಲ್ಲ UPI UPI ಅಂತ ಹೇಳ್ಬಿಟ್ಟು ಇದೆ. ಓಕೆ, ಇದನ್ನು ಮಾಡಲೇಬೇಕು ಅಂತ ಡೆಡ್ಲೈನ್ ಕೊಟ್ಟು ನಾವೇ ಅಂದ್ಕೊಂಡಿಲ್ಲ IMPS ಆದ ಕೂಡಲೇ ಇಷ್ಟು ಬೇಗ ಆಗ್ತದೆ ಅಂತ ಹೇಳ್ಬಿಟ್ಟು.
ಅಧ್ಯಕ್ಷರ ಒಂದು ಫಾಲೋಅಪಿಂದ, ಅವರ ಒಂದು ಮಾರ್ಗದರ್ಶನದಿಂದ ನಾವು ಮುಂದೆ ಹೋಗ್ತೀವಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗ್ತದೆ. ಓಕೆ, the next, ಈ UPI ಮಾಡುವಾಗ ನಾವು ಏನಂತ ಹೇಳಿದ್ರೆ, ಎಷ್ಟು ಸಿಂಪಲ್ಲು, ತುಂಬ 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 ಸುಲಭ ಟ್ರಾನ್ಸಾಕ್ಷನ್ಸ್ ಮಾಡೋದು. Okay, but at the same time ಈ ಸೈಬರ್ ರಿಲೇಟೆಡ್ ಇಶ್ಯೂಸ್ ತುಂಬ ಬರ್ತಾ ಇದೆ. ನಾವು ಹೇಗೆ ಅಂತ ಹೇಳಿದ್ರೆ, ಟ್ರಾನ್ಸಾಕ್ಷನ್ ಮಾಡಿದ ಕೂಡಲೇ ಸಪೋಸ್ ನಾವು ಒಂದ್ಸಲ ಯೋಚನೆ ಮಾಡಬೇಕು, ಆ ಕಡೆಯಿಂದ UPI ಆಗಲಿ ಫೋನ್ ನಂಬರ್ ಆಗಲಿ ಕೊಟ್ಟು ಟ್ರಾನ್ಸಾಕ್ಷನ್ ಮಾಡಿ ಅಂತ ಹೇಳಿದ್ರೆ, ಒಂದಕ್ಕೆ ಎರಡು ಸಲ ತಾವು ಚೆಕ್ ಮಾಡಿಕೊಂಡು ಪ್ರಾಪರ್ ಪರ್ಸನ್ಗೆ ಮಾಡ್ತಾ ಇದ್ದೀವಾ ಹೇಗೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ಟ್ರಾನ್ಸಾಕ್ಷನ್ ಮಾಡಬೇಕು. ಸಪೋಸ್ ಏನಾದರೂ ಫ್ರಾಡ್, ಸೈಬರ್ ರಿಲೇಟೆಡ್ ಇವೆಲ್ಲ ತುಂಬ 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 ಮುಂದುವರೆದಿದೆ. ಹಾಗಾಗಿ ನೀವು ಏನಾದರೂ ನಿಮಗೆ ಅನನುಕೂಲ ಇಲ್ಲ ಏನಾದರೂ ಸೈಬರ್ ರಿಲೇಟೆಡ್ ಆದರೆ, it's a golden hours ಅಂತ ಹೇಳ್ತಾರೆ. Within half an hour, within one ಅವರ್ನಲ್ಲಿ ತಾವು ಇಮ್ಮಿಡಿಯೇಟ್ ಆಗಿ ಬ್ಯಾಂಕ್ ಗಮನಕ್ಕೆ ಇಲ್ಲ 1930 ಈ ನಂಬರ್ಗೆ ಕಾಲ್ ಮಾಡಿ ನೀವು ರಿಪೋರ್ಟ್ ಮಾಡಿದ್ರೆ ನಿಮ್ಮ ದುಡ್ಡನ್ನು ವಾಪಸ್ ತರುವಷ್ಟು ಸ್ವಲ್ಪ ಸಾಧ್ಯ ಆಗ್ತದೆ. ಸಪೋಸ್ ನೀವು ಒನ್ ಡೇ ಇಲ್ಲ 2 ಡೇಸ್ ಈ ಥರ ಎಲ್ಲ ಡಿಲೇ ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, it's very difficult to get back your money. ವಾಪಸ್ ತರಕ್ಕೆ ತುಂಬ ಕಷ್ಟ ಆಗ್ತದೆ. ಓಕೆ, ಯಾಕಂತ ಹೇಳಿದ್ರೆ ತಾವೆಲ್ಲ ನೋಡಿರ್ತೀರಾ, ನೀವೇನಾದರೂ ಮೊಬೈಲ್ನಲ್ಲಿ ಓಕೆ ಒಂದು ಏನಾದರೂ ಸರ್ಚ್ ಮಾಡಿದರೆ ನಿಮಗೆ ಸರ್ಚ್ ಮಾಡಿದ ಕೂಡಲೇ ಇಮ್ಮಿಡಿಯೇಟ್ ಫೋನ್ ಬರ್ತದೆ. ಸಪೋಸ್ ನೀವೇನು ಗೊತ್ತಾ, ಯಾವುದೋ ಒಂದು ಹೋಟೆಲ್ ಇಲ್ಲ ಬೇರೆ ಪ್ಲೇಸು ಇಲ್ಲ ಬೆಸ್ಟ್ ಪ್ಲೇಸಸ್ಸು ಇಲ್ಲ ಏನಾದರೂ ಒಂದು ಫ್ಯಾನ್ ತೊಗೋಬೇಕು, ಮೊಬೈಲ್ ತೊಗೋಬೇಕು, ಇಲ್ಲ ವಾಷಿಂಗ್ ಮಿಷನ್ ತೊಗೋಬೇಕು ಅಂತ ಸರ್ಚ್ ಮಾಡಿದ್ರೆ ಸಾಕು, ವಿತಿನ್ 2 ಮಿನಿಟ್ಸಲ್ಲಿ ನಿಮಗೆ ವಾಪಸ್ ಫೋನ್ ಬರ್ತದೆ. ನಿಮಗೆ ಆಶ್ಚರ್ಯ ಆಗ್ತದೆ. ಇಲ್ಲ ನಿಮ್ಮ ಮಗನಿಗೆ ಯಾವುದೋ ಒಂದು ಒಳ್ಳೆ ಕಾಲೇಜ್ನಲ್ಲಿ ಅಡ್ಮಿಷನ್ ಮಾಡಬೇಕು ಅಂತ ನೋಡಿರ್ತೀರ, ವಿತಿನ್ 10 ಮಿನಿಟ್ಸಲ್ಲಿ ನಿಮಗೆ ಫೋನ್ ಬರ್ತದೆ. ಏನಕ್ಕೆ ಅಂತ ಹೇಳಿದ್ರೆ, see, everything is recording in your mobile, ನಿಮ್ಮನ್ನು ವಾಚ್ ಮಾಡ್ತಾ ಇರ್ತದೆ. ಓಕೆ, ಸೊ ಟೆಕ್ನಾಲಜಿ ಕೊಟ್ಟ ಕೂಡಲೇ ಅದನ್ನು ಪ್ರಾಪರ್ ಆಗಿ, ಓಕೆ, ಪ್ರಾಪರ್ ವೇನಲ್ಲಿ ಬಳಸೋದನ್ನು ನಾವು ಅಳವಡಿಸ್ಕೋಬೇಕು. ಇಲ್ಲಾಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, we are in threat. Threat ಆದಾಗ ಏನಾಗ್ತದೆ, ಏನಾದ್ರು ಮಿಸ್ಯೂಸ್ ಆದರೆ ಆ ರಿಪೋರ್ಟ್ ನಂಬರ್ಗೆ ಫೋನ್ ಮಾಡಿ ನಾವು ಸೊಲ್ಯೂಷನ್ ಮಾಡ್ಕೋಬೇಕು. ಓಕೆ, ಸೊ ಅದರೊಟ್ಟಿಗೆ ಇವಾಗ ಏನಂದರೆ ಇಮ್ಮಿಡಿಯೇಟಾಗಿ ನಾವು ಇವತ್ತಿನ ದಿನನೇ ನಾವು UPI ಚಾಲು ಮಾಡ್ಬೋದು. ಬಟ್ ವೆರಾಸ್ ಈ ಟ್ರಸ್ಟ್ಗಳಿಗೆ, ಸೊಸೈಟಿಗಳಿಗೆ ಮತ್ತು ಇನ್ಸ್ಟಿಟ್ಯೂಟ್ಗಳಿಗೆ ಇವೆಲ್ಲದಕ್ಕೂ ತಮಗೆ ಈ ಥರ QR code ಬೇಕು ಅಂತ ಹೇಳಿದ್ರೆ ಬ್ಯಾಂಕ್ನ ಕನ್ಸಲ್ಟ್ ಮಾಡಬೇಕು. ಸೊ ಇದರೊಟ್ಟಿಗೆ ಏನಾಗ್ತದೆ, ನೆಕ್ಸ್ಟ್ ಯೋಜನೆ ಅಂದರೆ ಇಮ್ಮಿಡಿಯೇಟ್ ಆಗಿ ನೆಕ್ಸ್ಟ್ ಫ್ಯೂ ಡೇಸ್ನಲ್ಲೇ ನಾವು with sound box ಅಂತ ಹೇಳ್ತಾರೆ. ಅಂದರೆ ಟ್ರಾನ್ಸಾಕ್ಷನ್ ಏನೇ ಆದ್ರೂ ವಿತ್ ಸೌಂಡ್ ಹೇಳ್ತದೆ. ಅಂದರೆ ಸಪೋಸ್ ನೀವು 10,000 ರೂಪಾಯಿ ಡೆಪಾಸಿಟ್ ಮಾಡ್ತಾ ಇದ್ರೆ QR ಕೋಡ್ಗೆ ಇಮಿಡಿಯೇಟಾಗಿ ಹೇಳ್ತದೆ 10,000 is credited. Okay, ಈ ಥರ ಮೆಸೇಜ್ ಬರ್ತದೆ. ಅದು ಸೌಂಡ್ ಬಾಕ್ಸ್ ಮೂಲಕ ಮಾಡೋದನ್ನು. ಮತ್ತು ಇನ್ನೊಂದರೆ ಪಾಯಿಂಟ್ ಆಫ್ ಸೇಲ್ಸ್ ಇಲ್ಲ ಮೈಕ್ರೋ ATM ಅಂತ ಹೇಳ್ತಾರೆ. ಇವನ್ನೆಲ್ಲ ಪ್ರಾವಿಷನ್ ಮಾಡಿ ಕೊಡ್ತಾರೆ. ಓಕೆ, ಎಲ್ಲ ಪೆಟ್ರೋಲ್ ಬಂಕ್ಸ್, ಯಾಕಂದರೆ ಇಂಡಿವಿಜುವಲ್ಗೆ ಆ ಥರ ರೆಸ್ಟ್ರಿಕ್ಷನ್ಸ್ ಇಲ್ಲ. ಓಕೆ, ವೆರಾಸ್ ಇನ್ಸ್ಟಿಟ್ಯೂಷನ್ಸ್, ಸೊಸೈಟೀಸ್ ಇವೆಲ್ಲದಕ್ಕೂ ರೆಸ್ಟ್ರಿಕ್ಷನ್ ಮಾಡಬಾರ್ದು ಅಂತಂದರೆ ಸೌಂಡ್ ಬಾಕ್ಸು ಮತ್ತು POS, micro ATMs ಎಲ್ಲ ಬಳಸಬೇಕಾಗ್ತದೆ. ಓಕೆ, ಸೊ ಇದು ರಿಲೇಟೆಡ್ ರಿಪೋರ್ಟ್ಸು ಎಲ್ಲ ನಮ್ಮ ಬ್ಯಾಂಕಲ್ಲಿ ನಾವು ಸಿದ್ಧವಾಗಿಟ್ಟಿದ್ದೀವಿ. ಸೊ ಅದು ರಿಲೇಟೆಡ್ ಎಲ್ಲ ಸಿಗ್ತದೆ. ಓಕೆ, So thank you very much sir ಎಲ್ಲರಿಗೂ, ಸ್ಪೆಷಲ್ ಆಗಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಎಲ್ಲರಿಗೂ ನನ್ನ ಧನ್ಯವಾದಗಳು ಸರ್. ಕನೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಏನಂದ್ರೆ ಪ್ರತಿಯೊಂದು ಸೊಸೈಟಿಗೂ ಈ ಥರ ಒಂದು QR code ಬರ್ತದೆ. ಓಕೆ, ಇದನ್ನ ಸ್ಟ್ಯಾಂಡೀಸ್ ಇಲ್ಲ ನಿಮ್ಮ ಈ ಥರ ಚಾರ್ಟ್ ಎಲ್ಲ ಕೊಡ್ತೀವಿ. So you can paste on your transaction ಪ್ಲೇಸಸಲ್ಲಿ ಮಾಡ್ಬೋದು. ಸೊ ಇದಕ್ಕೆ ಟ್ರಾನ್ಸಾಕ್ಷನ್ ಮಾಡುವಾಗ ಸೊ ನಿಮಗೆ ಪ್ರತಿ ಸಲನೂ ವಾಯ್ಸಲ್ಲಿ ಬರ್ತಾ ಇರ್ತದೆ, ಕನ್ನಡದಲ್ಲಿ ಬರ್ತದೆ, ಇಂಗ್ಲೀಷಲ್ಲಿ ಬರ್ತದೆ. ಓಕೆ, ನಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕಿದ್ರೆ ಆ ಲ್ಯಾಂಗ್ವೇಜಲ್ಲಿ ಹಾಕೊಂಡ್ರೆ ಏನೇ ಕ್ರೆಡಿಟ್ ನಿಮ್ಮ ಅಕೌಂಟಿಗೆ ಆಗ್ತಾ ಇದೆಯೋ ಪ್ರತಿಯೊಂದು ನಿಮ್ಗೆ ಹೇಳ್ತಾ ಇರ್ತದೆ, ಸೋ ಅಂಡ್ ಸೋ ಪಾರ್ಟಿಯಿಂದ so and so amount is credited ಅಂತ. ಆಯ್ತಾ?
ಸರ್, ಈಗ ಆ ಸೌಂಡ್ ಬಾಕ್ಸ್ ಅಂತ ಹೇಳಿದ್ರಲ್ಲ ಸರ್.
Yes sir.
ಕೆಲವು ಸಲ ಏನಾಗ್ತದೆ ಅಂತ ಈಗ ಅಂಗಡಿಯಲ್ಲಿ ಹೋದಾಗ ಸ್ಕ್ಯಾನ್ ಇವತ್ತು ನಮಗೆ ಬರ್ತಾ ಇಲ್ಲ, ನಾಳೆ ಅದು ಕ್ರೆಡಿಟ್ ಆಗ್ತದೆ ಅಂತ ಹೇಳ್ತಾರೆ.
ಹಾಂ ಸರ್. ಸೊ ಇಲ್ಲಿ ಏನು ಗೊತ್ತಾ ಸರ್, ಈ ಸೌಂಡ್ ಬಾಕ್ಸ್ ಅಂದ್ರೆ ಏನು ಗೊತ್ತಾ, ಸೊಸೈಟಿಗಳಿಗೆ, ಇನ್ಸ್ಟಿಟ್ಯೂಟ್ಗಳಿಗೆ ಮತ್ತೆ ಪೆಟ್ರೋಲ್ ಬಂಕ್ಸ್ ಎಲ್ಲೆಲ್ಲ ಅಂತ ಹೇಳಿದ್ರೆ ನಾವೇನಂದ್ರೆ ರಿಯಲ್ ಟೈಮ್ ಅಂದ್ರೆ ಈಗ ಟ್ರಾನ್ಸಾಕ್ಷನ್ ಮಾಡಿದ್ರೆ ಈಗಲೇ ಬರ್ತದೆ ಅಮೌಂಟ್. ಒಂದೊಂದು ಕಡೆ ಏನಂತ ಹೇಳಿದ್ರೆ T+1 ಅಂತ ಹೇಳ್ತಾರೆ, ಟ್ರಾನ್ಸಾಕ್ಷನ್ ಪ್ಲಸ್ 1 ಡೇ ಅಂದ್ರೆ ಇವತ್ತು ನೀವು ಟ್ರಾನ್ಸಾಕ್ಷನ್ ಮಾಡಿದ್ರೆ ಇವತ್ತೇ ನಿಮ್ಮ ಅಕೌಂಟಿಗೆ ಬರೋದಿಲ್ಲ, ಆಯ್ತಾ? ಒಂದ್ ದಿವಸ ಆದ ನಂತರ ಬರ್ತದೆ. ಬಟ್ ನಮ್ದೇನಂತ ಹೇಳಿದ್ರೆ ರಿಯಲ್ ಟೈಮ್, ಈಗ ನೀವು ಟ್ರಾನ್ಸಾಕ್ಷನ್ ಮಾಡಿದ್ರೆ ಇಮ್ಮಿಡಿಯೇಟ್ ಆಗಿ ನಿಮಗೆ ಕ್ರೆಡಿಟ್ ಆಗ್ತದೆ, ಮತ್ತೆ ನಿಮಗೆ ಮೆಸೇಜ್ ಬರ್ತದೆ, ವಾಯ್ಸು ಬರ್ತದೆ, ಆಯ್ತಾ? ಸೊ ಇನ್ಸ್ಟೆಂಟ್ ರೈಟ್ ನಾವು ನೀವು ಈಗಿಂದ ಟ್ರಾನ್ಸ್ಫರ್ ಮಾಡಿದ್ರೆ ಇಮಿಡಿಯೇಟ್ ನಿಮ್ಗೆ ಬರ್ತದೆ ಕ್ರೆಡಿಟ್.
ಇದರಿಂದ ವ್ಯಾಪಾರದವರಿಗೆ ಏನಂದರೆ, ನಾವು ಇದನ್ನು ನಮ್ಮ ಅಂಗಡಿಯಲ್ಲಿ ಇಡ್ತೇವೆ.
Yes sir.
ನಮಗೆ ಒಂದು ದಿವಸದಲ್ಲಿ ಅಲ್ಲಿ ಎಷ್ಟು ಕಲೆಕ್ಷನ್ ಆಯ್ತು ಅಂತ ನಮ್ಗೆ ಗೊತ್ತಾಗಬೇಕು.
Yes sir.
ನೀವು ಡೈಲಿ ಪ್ರತಿಯೊಂದು ಅಕೌಂಟು ಅಲ್ಲಿಗೆ ಹೋದರೆ, ನಿಮಗೆ ಹೋದರೆ ನಮ್ಗೆ ಅದು ಗೊತ್ತಾಗೋದಿಲ್ಲ. ಒಂದು ನಾವು ಲೆಕ್ಕ ಮಾಡಬೇಕಾಗ್ತದೆ, ಈ ಚಾರ್ಟಲ್ಲಿ ಲೆಕ್ಕ ಮಾಡಬೇಕಾಗ್ತದೆ. ನಮಗೆ ಟೋಟಲ್ ಇಷ್ಟು ಬಂದಿದೆ ಅಂತ ನಮಗೆ ಗೊತ್ತಾಗಬೇಕು.
Yes sir.
ಈಗ ನಾವು ವ್ಯಾಪಾರ ಮಾಡುವಾಗ ಒಂದು 25,000 ರೂಪಾಯಿ UPI ಇದರಲ್ಲಿ ಬಂತು, ನಮಗೆ ಗೊತ್ತಾಗಬೇಕು.
ಹಾಂ ಸರ್.
ನಮಗೆ ಅಂಗಡಿ ಬಂದ್ ಮಾಡುವಾಗ ಈ ದಿವಸ ಇಷ್ಟು ವ್ಯಾಪಾರ ಇದರಲ್ಲಿ ಆಯಿತು, ಉಳಿದ ಕ್ಯಾಶ್ ಇಷ್ಟು ಬಂದಿದ್ದು ನಮಗೆ ಗೊತ್ತಾಗಬೇಕು ಅಂತ ವ್ಯವಸ್ಥೆ ಬೇಕು.
ಇಲ್ಲ ಸರ್, ಖಂಡಿತ ನಾವು ಮಾಡಿದ್ದೀವಿ. ಅದಕ್ಕೊಂದು ಮೊಬೈಲ್ ಆ್ಯಪ್ ಡೆವಲಪ್ ಮಾಡಿದ್ದೀವಿ. ಓಕೆ, ಸೊ ಇದಕ್ಕೆ ತಾವು ಹೇಳ್ದಂಗೆ ಏನು ಗೊತ್ತಾ, ಇವತ್ತಿನ ದಿವಸ ಬೆಳಗ್ಗೆ 6 ಗಂಟೆಯಿಂದ ಮೇ ಬಿ ತಮ್ಮದೊಂದು ಜನರಲ್ ಸ್ಟೋರ್ ಅಂತ ಅನ್ಕೊಳ್ಳೋಣ, ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಟ್ರಾನ್ಸಾಕ್ಷನ್ ಆಗಿದೆ. ನಂದಕುಮಾರ್ 1000 ಟ್ರಾನ್ಸಾಕ್ಷನ್ಸ್ ಆಗಿದೆ, 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ, 500 ರೂಪಾಯಿ ಅಂತ ಇದೆಲ್ಲ ಪ್ಲಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ನಿನ್ನೇನು ಪ್ರಯೋಜನ ಅಂತ. ಅದಕ್ಕೆ ನಾವೇನು ಮಾಡಿದೀವಿ ಅಂದರೆ, based on your account number ನಿಮ್ಗೆ ಏನೇನು ಕ್ರೆಡಿಟ್ ಬಂದಿದೆ, ಏನೇನು ಡೆಬಿಟ್ ಬಂದಿದೆ, ಸಪ್ರೇಟ್ ಆಗಿ ಅಂದರೆ ಕನ್ಸಾಲ್ಟೇಟ್ ಅಮೌಂಟ್ ಒಂದು ಕೊಡ್ತಾ ಇದ್ದೀವಿ. ಓಕೆ, ಯಾಕೆಂದರೆ ಸೇಮ್ ಡೇ ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಮಾರನೇ ದಿವಸ ಅಲ್ಲ, ಸೇಮ್ ಡೇ ಸಾಯಂಕಾಲ ನೀವು ಮೊಬೈಲ್ನಲ್ಲಿ ನೀವು ಲಿಸ್ಟ್ ತಗೋಬೋದು ಸರ್. ಅದಕ್ಕೆ ಈ QR code ಕೊಡ್ತಾ ಇರೋದು ಅಂತ ಹೇಳಿದ್ರೆ ಇದು ಯುನೀಕ್. ಓಕೆ, ಯುನೀಕ್ ಅಂದರೆ ಒಂದೇ, ನಿಮಗೆ ಮಾತ್ರನೇ ಸೀಮಿತ. ಇದಕ್ಕೆ ಏನೇನು ಟ್ರಾನ್ಸಾಕ್ಷನ್ ಆಗಿದೆ ಇದನ್ನೊಂದು ಕನ್ಸಾಲ್ಟೇಟ್ ಪ್ಲಸ್ ಡೀಟೇಲ್ಡ್ ಎರಡು ಒಂದು ರಿಪೋರ್ಟ್ ಕೊಡ್ತಾ ಇದೀವಿ ಸರ್.
ಅದು 12 ಗಂಟೆಗೆ 12 ಗಂಟೆಗೆ ಮಾಡಬೇಕು.
ಎಸ್ ಸರ್, ಖಂಡಿತ.
ರಾತ್ರಿ 12 ಗಂಟೆ
ಅಲ್ಲ, ಅದನ್ನ ನಾನು ಹೇಳ್ತೇನೆ. ಇವಾಗ ಏನಾಗಿದೆ ಅಂದರೆ ಸರ್, ಬೇರೆ ಬೇರೆ ಕಡೆ ಏನು ಗೊತ್ತಾ, T+1 ಅಂತ ಹೇಳ್ತಾ ಇದ್ದು ನೋಡಿ. ನಮ್ಮದು ರಿಯಲ್ ಟೈಮ್, ಈ ಟ್ರಾನ್ಸಾಕ್ಷನ್ ಪ್ಲಸ್ ಒನ್ ಡೇ ಇಲ್ಲ ಅರ್ಧ ಡೇ ಅಂತ ಹೇಳ್ತಾರೆ. ಇದು ಆಗಲ್ಲ. ಈಗ ಯಾರಾದರೂ ನಿಮ್ಮ ಅಕೌಂಟ್ ಹೇಳಿದ್ರೆ ಬಂದಾಯಿತು, ನಿಮ್ಮ ಅಕೌಂಟ್ ಕ್ರೆಡಿಟ್ ಆಯಿತು. ಮತ್ತು ರಿಪೋರ್ಟು ನೀವು ಮಧ್ಯಾಹ್ನ ತಗೊಳ್ಳಿ, ಸಾಯಂಕಾಲ ತಗೊಳ್ಳಿ, ಆ ಮೂಮೆಂಟಿಗೆ ಬೆಳಗ್ಗೆಯಿಂದ ಏನಾಗಿದೆ. ನಾವೇನು ಮಾಡ್ತಾ ಇದ್ದೀವಿ CBSನಲ್ಲಿ ಡೇ ಬಿಗಿನ್ ಡೇ ಎಂಡ್ ಅಂತ ಹೇಳ್ತೀವಿ. ಡೇ ಬಿಗಿನಿಂದ ಅಂದರೆ ಬೆಳಗ್ಗೆ ನೀವು 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಗೆ ಬೇಕು ತಗೋಬೋದು, 1 ಗಂಟೆಗೆ ತಗೋಬೋದು, ಎನಿ ಟೈಮ್ ನಿಮಗೆ ಆಪ್ಷನ್ ಇರ್ತದೆ. ನೀವು ತಗೊಳ್ಳೋವಾಗ ಗೊತ್ತಾಗ್ತದೆ ಎಷ್ಟು ಕ್ರೆಡಿಟ್ ಆಗಿದೆ ಅಂತ. ಆಯಿತಾ?
ಟೋಟಲ್ ಗೊತ್ತಾಗ್ತದೆ.
ಎಸ್ ಸರ್, ಟೋಟಲ್ ಗೊತ್ತಾಗ್ತದೆ. ಇಂಡಿವಿಜುವಲ್ಲು ಗೊತ್ತಾಗ್ತದೆ ಮತ್ತು ಟೋಟಲ್ಲು ಗೊತ್ತಾಗ್ತದೆ. ಮತ್ತು ಪ್ರತಿಯೊಂದಕ್ಕೂ SMS banking link ಮಾಡ್ಕೊಂಡಿದ್ರೆ ಪ್ರತಿಯೊಂದಕ್ಕೂ ಮೆಸೇಜ್ ಬರ್ತದೆ ಸರ್. ಆಯಿತಾ ಸರ್? ಮತ್ತೆ ಹಾಂ ಸರ್, ತಾವೇನಂತ ಹೇಳಿದ್ರೆ ತಮ್ಮ ಸೊಸೈಟಿಗಳಿಗೆ ಯಾರ್ಯಾರಿಗೆ ಬೇಕು ಅಂತ ಹೇಳಿದ್ರೆ QR code, sound box, ಈ ಮೈಕ್ರೋ ATM. Okay, ತಾವು ಬ್ಯಾಂಕಿನ ಕನ್ಸಲ್ಟ್ ಮಾಡಿದ್ರೆ ಇಮಿಡಿಯೇಟ್ ಒಂದು 2-3 ಡೇಸ್ನಲ್ಲಿ, ಮೀನ್ಸ್ 1 ವೀಕ್ ಒಳಗಡೆ ಮಾಡಿ ಕೊಡ್ತಾರೆ ಸರ್. ಅದರೊಟ್ಟಿಗೆನೇ ತಮಗೆ ಯಾವ ಥರ ಮೀನ್ಸ್ ಡೀಟೇಲ್ ರಿಪೋರ್ಟ್ ಯಾವ ಥರ ತಗೋಬೇಕು, ಕನ್ಸಾಲಿಡೇಟ್ ಅಂತ ಹೇಳಿದ್ರೆ ಟೋಟಲ್ ಅಮೌಂಟ್ ಯಾವ ಥರ ತಗೋಬೇಕು ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತೀವಿ ಸರ್. ಓಕೆ ಸರ್.
ಎಷ್ಟು ಅಮೌಂಟ್ ತನಕ?
ಇಲ್ಲ ಸರ್, ಅದೇ ನೀವು ರಿಜಿಸ್ಟರ್ ಆದರೆ there is no limit ಏನಿಲ್ಲ ಸರ್. ಇಂಡಿವಿಜುವಲ್ಗಾದರೆ 1 ಲಕ್ಷ ಲಿಮಿಟ್ ಇದೆ ಸರ್. 1 ಲಕ್ಷ ಲಿಮಿಟ್ ಮೇಲೆ ನೀವು ಕ್ರೆಡಿಟು ಮಾಡೋಂಗಿಲ್ಲ, ಡೆಬಿಟು ಮಾಡೋಂಗಿಲ್ಲ ಸರ್, ಮಾಡೋಂಗಿಲ್ಲ. ಇನ್ಸ್ಟಿಟ್ಯೂಷನ್ಸು ಸೊಸೈಟೀಸ್ಗೆ there is no limit sir, limit ಏನೂ ಇಲ್ಲ ಸರ್, ಆಗಲ್ಲ ಸರ್.
ಅಮೌಂಟ್ ಕಟ್ಟಾಗುತ್ತೆ.
ಬಟ್ ಅಂದರೆ ತಾವೇನು ಮಾಡಬೇಕಂದ್ರೆ ಕಂಪಲ್ಸರಿ KYC norms ಎಲ್ಲ ಕೊಡಬೇಕಾಗ್ತದೆ ಬ್ಯಾಂಕ್ಗೆ. ಅಂದರೆ ಯಾವ್ಯಾವ ಸೊಸೈಟಿದು KYC ಎಲ್ಲ ಸ್ವಲ್ಪ ಡೀಟೇಲ್ಸ್ ಕೊಡಬೇಕಾಗ್ತದೆ. ಓಕೆ, ಸೊ ಯಾಕೆಂದರೆ ಇದು NPCI conditions, ಅಂದರೆ ನೋ your customer, ಯಾವ ಸೊಸೈಟಿ ಕೊಡ್ತಾ ಇದ್ದೀರಾ ಅವ್ರ ಡೀಟೇಲ್ಸು ಕೇಳ್ತಾರೆ. ಅದೊಂದು ಫರ್ನಿಷ್ ಮಾಡಿದ್ರೆ so there is no limit sir. Okay, but IMPS ಮಾತ್ರ ಲಿಮಿಟ್ ಫಿಕ್ಸ್ ಮಾಡ್ತಾರೆ. ಅದು ಎಗೇನ್ ಬ್ಯಾಂಕಿಂಗ್ ಅಂದರೆ ನಮ್ಮ ಬ್ಯಾಂಕ್ ಪಾಲಿಸಿ ಮೇಲೆ ಡಿಪೆಂಡ್ ಆಗ್ತದೆ. ಏನಕ್ಕೆ ಅಂತ ಹೇಳಿದ್ರೆ, ಓಕೆ, ಸೊ ಏನಾದರೂ ಅಂದರೆ ಫ್ರಾಡ್ಗಳನ್ನ ತಡೆಗಟ್ಟಕ್ಕೂ IMPS ಅಲ್ಲಿ ಆಪ್ಷನ್ಸ್ ಇದೆ. ಅಂದರೆ ಹೇಗೆ ಅಂತ ಹೇಳಿದ್ರೆ, ಒಂದು ಕಂಟಿನ್ಯೂಸ್ ಸಪೋಸ್ ನೀವು ಯಾರಿಗೂ ಒಂದು ಪಾರ್ಟಿಗೆ ದುಡ್ಡು ಹಾಕಬೇಕು, ಬೈ ಚಾನ್ಸ್ ನೀವೇನು ಗೊತ್ತಾ 50,000 50,000 50,000 ಕಂಟಿನ್ಯೂಸ್ ಹಾಕಿದ್ರೆ ಅನ್ಕೊಳ್ಳಿ, there may be fraud ಇದ್ರೆ ಅದನ್ನ ಡಿಟೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೇನು ಗೊತ್ತಾ, ಒಂದು ಟ್ರಾನ್ಸಾಕ್ಷನಿಂದ ಇನ್ನೊಂದು ಟ್ರಾನ್ಸಾಕ್ಷನ್ಗೆ ಟೈಮ್ ಲಿಮಿಟ್ ಫಿಕ್ಸ್ ಮಾಡ್ಬೋದು, ಟ್ರಾನ್ಸಾಕ್ಷನ್ ಲಿಮಿಟ್ ಫಿಕ್ಸ್ ಮಾಡ್ಬೋದು. ಇದು ಬರೀ IMPS ಅಲ್ಲಿ ಮಾತ್ರ. UPIನಲ್ಲಿ ಏನು ಆ ಥರ ಲಿಮಿಟ್ ಇಲ್ಲ ಸರ್.
RTGS NEFT ಮಾಡ್ಬೋದು.
ಎಸ್, ಅದು RTGS NEFT already ತುಂಬ ವರ್ಷಗಳಿಂದ ನಮ್ಮಲ್ಲಿ ಇದೆ ಸರ್.
ನಮ್ಮ ಆಫೀಸಲ್ಲಿ.
ಓಕೆ, ನಿಮ್ಮ ಆಫೀಸ್ನಲ್ಲಿ ಇಲ್ಲ ಸರ್, ಇಲ್ಲ ಸರ್. ತಾವು UPI ಮಾಡ್ಬೋದು. ಅದು ಏನಂತ ಹೇಳಿದ್ರೆ, ಈ RTGS NEFT ಹೇಗೆ ಅಂತ ಹೇಳಿದ್ರೆ, ಎಗೇನ್ ತಮ್ಮದು ಬೇರೆ ಸಾಫ್ಟ್ವೇರ್ ಇರ್ತದೆ, ಇಲ್ಲಿ ಬೇರೆ ಸಾಫ್ಟ್ವೇರ್ ಇರ್ತದೆ, ಸ್ಪಾನ್ಸರ್ ಬ್ಯಾಂಕ್ಸ್ ಬೇರೆ ಇರ್ತದೆ. ಸೊ ಮಧ್ಯದಲ್ಲಿ there is a lot of interfaces built ಮಾಡಬೇಕಾಗ್ತದೆ, ಕಷ್ಟ ಆಗ್ತದೆ ಅಲ್ಲಿ.
ಟ್ರಾನ್ಸಾಕ್ಷನ್ ರಿವರ್ಸ್ ಮಾಡಲಿಕ್ಕಾಗತ್ತಾ? ಸಪೋಸ್ ಪೇಮೆಂಟ್ ಮಾಡಿ ಆಯಿತು, ಒಂದು 30 ಮಿನಿಟ್ಸಲ್ಲಿ ನನಗೆ.
ಹಾಂ ಸರ್, ಇಲ್ಲ ಸರ್, ಯಾಕಂದ್ರೆ there is no time gap. ಇದು ಹೇಗೆ ಅಂತ ಹೇಳಿದ್ರೆ, ತಮ್ಮ ಅಕೌಂಟಿಂದ ನನ್ನ ಅಕೌಂಟ್ಗೆ ಆಯ್ತು ಅಂದ್ರೆ ಇನ್ಸ್ಟೆಂಟ್ ನೀವು ಓಕೆ ಅಂತ ಪ್ರೆಸ್ ಮಾಡಿದ್ರೆ ಏನು ಗೊತ್ತಾ, ಇದು ಪ್ರೊಸೀಜರ್ ಇದೆ ಸರ್. ನೀವು ಸ್ಕ್ಯಾನ್ ಮಾಡ್ತೀರಾ, ಅಮೌಂಟ್ ಹಾಕ್ತೀರಾ, ಓಕೆ, ರಿಮಾರ್ಕ್ಸ್ ಬರ್ತೀರಾ ಯಾರಿಗೆ ಅಂತ ಹೇಳ್ಬಿಟ್ಟು, ಎಗೇನ್ ತಮಗೆ ಪಿನ್ ಕೇಳ್ತದೆ, ನಿಮ್ಮ ಸೀಕ್ರೆಟ್ ಪಿನ್ ಇರ್ತದೆ, ಪಿನ್ನು ಹಾಕಿ ಓಕೆ ಆಯ್ತು ಅಂತ ಅನ್ಕೊಳ್ಳಿ, ಅಮೌಂಟ್ ಹೋಗಾಯ್ತು. ಓನ್ಲಿ ಸೈಬರ್ ಫ್ರಾಡ್ ಆದರೆ ಮಾತ್ರ ನೀವು ಗೋಲ್ಡನ್ ಅವರ್ಸಲ್ಲಿ ಇಮ್ಮಿಡಿಯೇಟ್ ಆಗಿ ನೀವು ಇಂಟಿಮೇಟ್ ಮಾಡಿದ್ರೆ ಸೊ ನಿಮಗೆ ಬರ್ತಾ ಇರ್ತದೆ. ಇವಾಗ ತಾವು ಇದ್ರಲ್ಲಿ ನೋಡ್ತಾ ಇರ್ತೀರಾ, ಆಲ್ರೆಡಿ ತುಂಬ ಪೊಲೀಸ್ ಡಿಪಾರ್ಟ್ಮೆಂಟು ತುಂಬ ಅವೇರ್ನೆಸ್ ಕೊಡ್ತಾ ಇದೆ. ಅಂದರೆ ಈ ಡಿಜಿಟಲ್ ಅರೆಸ್ಟ್, ಇನ್ನೊಂದು ಇನ್ನೊಂದು ನಾನಾ ರೀತಿ ಈ ಫ್ರಾಡ್ಗಳಾಗ್ತಾ ಇದೆ. ಅಂಥ ಫ್ರಾಡ್ ಆದರೆ ಇಮ್ಮಿಡಿಯೇಟ್ ಆಗಿ ರಿಪೋರ್ಟ್ ಮಾಡಿದ್ರೆ ನಿಮ್ಮನ್ನ ಆ ಬ್ಯಾಂಕಲ್ಲಿ ಬ್ಲಾಕ್ ಮಾಡ್ತಾರೆ. ಆ ಟ್ರಾನ್ಸಾಕ್ಷನ್ ಎಲ್ಲಾಗಿದೆ ವಾಪಸ್ ಬರಕ್ಕೆ ಟ್ರೈ ಮಾಡ್ತಾರೆ. ಯಾಕಂದ್ರೆ ಸೌತಲ್ಲಿ ಇದು ದೊಡ್ಡ ಟಾಪಿಕ್ ಸರ್, ಮಾತಾಡ್ಕೊಂಡು ಹೋದ್ರೆ ಸಾಯಂಕಾಲವರೆಗೂ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ದು ಎಲ್ಲ ಈ ಫ್ರಾಡ್ ರಿಲೇಟೆಡ್ ಎಲ್ಲ ಆ ಕಡೆ ಆಗ್ತಾ ಇದೆ, ಇಲ್ಲಿ ನಾರ್ತ್ ಇಂಡಿಯಾ ಕಡೆ. ಓಕೆ, ನಮ್ದು ಇಲ್ಲಿವರೆಗೂ ಏನೇ ಫ್ರಾಡ್ ಐಡೆಂಟಿಫೈ ಆದ್ರೂ ಪ್ರತಿಯೊಂದು ನಾರ್ತ್ ಇಂಡಿಯಾ ಲೈಕ್ ಜಾರ್ಖಂಡ್, ಬಿಹಾರ್, ರಾಜಸ್ಥಾನ್ ಈ ಕಡೆ ಆಗ್ತಾ ಇದೆ ಸರ್. ಅಲ್ಲಿ KYC ಇಲ್ದಿರೋ ಅಕೌಂಟ್ಸ್ ಅದನ್ನ ಮ್ಯೂಲ್ ಅಕೌಂಟ್ ಅಂತ ಹೇಳ್ತಾರೆ. ಮ್ಯೂಲ್ ಅಕೌಂಟ್ ಅಂದ್ರೆ ಅದಕ್ಕೆ KYC ಏನು ಇರಲ್ಲ ಅಲ್ಲಿ. ಅದಕ್ಕೆ ಒಂದು ಅಕೌಂಟ್ ಯಾವುದೋ ಒಂದು ಆಯಿತು ಅಂತ ಅನ್ಕೊಳ್ಳೋಣ, ಎಕ್ಸಾಂಪಲ್ ಒಂದು ಲಕ್ಷ ದುಡ್ಡು ಕ್ರೆಡಿಟ್ ಆಯ್ತು ಅಲ್ಲಿ ಮಾಡಿದ್ರೆ ಮಿಸ್ಟೇಕ್ ಮಾಡಿ, ಓಕೆ, ಅದನ್ನ ವಾಪಸ್ ತರಬೇಕು ಅಂದ್ರೆ 30 ಮಿನಿಟ್ಸ್ ಅಲ್ಲಿ ಮಾಡಿದ್ರೆ ಮಾತ್ರ ವಾಪಸ್ ಬರ್ತದೆ. ಇಲ್ಲಾಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಆಸ್ ಸೂನ್ ಆಸ್ ಅಲ್ಲಿ ಕ್ರೆಡಿಟ್ ಆದ ಕೂಡಲೇ ಇಮ್ಮಿಡಿಯೇಟ್ ಆಗಿ ಆ ಖಾತೆಯಿಂದ ಅವ್ರ ಖಾತೆಯಿಂದ ಕ್ಲಿಯರ್ ಮಾಡ್ತಾರೆ. ಅಂದ್ರೆ ಆ ಖಾತೆನಲ್ಲಿ ಉಳಿಸ್ಕೊಳ್ಳಲ್ಲ ಅವರು, 5 ನಿಮಿಷದಲ್ಲಿ ಕ್ಲಿಯರ್ ಮಾಡ್ತಾರೆ. ಓಕೆ, ಮತ್ತೆ ಅದನ್ನ ನೀವು ನಾವಿಲ್ಲಿ ಹೋಗಿ ಸೈಬರ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಹಿಂದೆ ಹೋದ್ರೆ ಆ ಖಾತೆಗೆ ಯಾರ್ದು ಅಂತ ಗೊತ್ತಾಗಲ್ಲ ಸರ್. ಓಕೆ, ಅದನ್ನ ಮ್ಯೂಲ್ ಅಕೌಂಟ್ ಅಂತ ಹೇಳ್ತಾರೆ. ಅಲ್ಲಿ ಬ್ಯಾಂಕ್ ಅವರು ಎಲ್ಲ ಶಾಮೀಲಾಗಿರ್ತಾರೆ. ಅದಕ್ಕೆ ಏನ್ ಹೇಳ್ತದೆ RBI, NABARD ಇವರೆಲ್ಲನೂ KYC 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 ಅಂತ ಹೇಳ್ತಾರೆ. ಅಂದ್ರೆ know your customer is very very important. Okay, ನಿಮ್ಮ ಕಸ್ಟಮರ್ದು ಪ್ರಾಪರ್ ಆಗಿ ಆಧಾರ್, ಪಾನ್ ಈ ರಿಲೇಟೆಡ್ ಏನಿದೆ ಡಾಕ್ಯುಮೆಂಟ್ಸ್ ಕೊಟ್ಟು ಅಕೌಂಟ್ ಓಪನ್ ಮಾಡಬೇಕು. ನಾವು ಸೌತ್ ಇಂಡಿಯಾದವರು 99.9% ನಾವು KYC ಕಾಂಪ್ಲೈನ್ಸ್ನಲ್ಲಿ ಇದ್ದೀವಿ ಸರ್. ಬಟ್ ನಾರ್ತ್ ಇಂಡಿಯಾದಲ್ಲಿ ತುಂಬ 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 ಇದೆ ಸರ್ ಇನ್ನು KYC non compliance. But ಅದು ಹೇಳಬೇಕಿದ್ರೆ ಎಗೈನ್ ಬ್ಯಾಂಕಿನ ಸಿಬ್ಬಂದಿ ಮತ್ತು ಅವರು ಸೈಬರ್ ಇವರೆಲ್ಲ ಸೇರಿ ಮಾಡಿರುವಂಥವು ಇರ್ತದೆ ಸರ್ ಅಲ್ಲಿ. ಹಾಂ ಸರ್, ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಓಕೆ.
ಈ ಒಂದು ಕಾರ್ಯವೈಖರಿಯಲ್ಲಿ ನಮ್ಮೊಂದಿಗೆ ಜೊತೆಯಾಗಿ ನಿಂತವರು ಅನ್ಕುಕ್ ಕೀರ್ತನ್ ಮಲ್ಯರವರು. ಅವರ ಜೋರದ ಕೈ ಚಪ್ಪಾಳೆ ಮುಖಾಂತರ ಅವರೆಲ್ಲರನ್ನ ನಾವು ನಮ್ಮ ಬ್ಯಾಂಕಿನ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಎಂ.ಎನ್. rajendrakumar ಅವರ ಸಮ್ಮುಖದಲ್ಲಿ ಅವರನ್ನು ಅಭಿನಂದಿಸ್ತಾ ಇದ್ದೇವೆ. ನಿಮ್ಮ ಸೇವೆ ಮುಂದಕ್ಕೂ ಕೂಡ ನಮ್ಮ ಜೊತೆ ಇರಲಿ ಅನ್ನುವಂಥ ಆಶಯದೊಂದಿಗೆ ಈ ಕೃತಜ್ಞತಾ ಅಭಿನಂದನೆ. ತಾಂತ್ರಿಕ ಮಾಹಿತಿಯನ್ನು ನೀಡುವುದರ ಮುಖಾಂತರ ಈ ಆ್ಯಪ್ನ ಸರ್ವ ರೀತಿಯ ಸವಿವರವನ್ನು ಕೊಟ್ಟಿರುವಂತ ನಂದಕುಮಾರ್ ಅವರಿಗೆ ಮನದಾಳದ ಅಭಿನಂದನೆ ಸಲ್ಲಿಸಿಕೊಳ್ತಾ ಇದ್ದೇವೆ.
ನಾವು ಇವತ್ತಿನ ದಿವಸದಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳನ್ನು ಉಪಯೋಗ ಮಾಡಿ ಕೆಲಸ ಮಾಡದಿದ್ದರೆ ನಾವು ಹಿಂದೆ ಬೀಳ್ತೇವೆ ಅನ್ನುವಂಥ ದೃಷ್ಟಿಕೋನದಿಂದ ನಮ್ಮ ಇವರನ್ನು ಉಪಯೋಗಿಸ್ಕೊಂಡು ನಾವು ಇವತ್ತು UPI, IMPS ಇದೆಲ್ಲವನ್ನು ಅಳವಡಿಸಿಕೊಂಡಿದ್ದೇವೆ. ನಾವು ಬ್ಯಾಂಕು, ನಮ್ಮ ಬ್ಯಾಂಕು ಮಾತ್ರ ಇದನ್ನು ಅಳವಡಿಸಿಕೊಳ್ಳುವುದಲ್ಲ, ನಾನು ಇದನ್ನು ನಮ್ಮ ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳಿಗೂ ಕೂಡ, ಅವರು ಕೂಡ ಇದೇ ಕೋಡ್ ನಂಬರ್ನಲ್ಲಿ ಕೆಲಸ ಮಾಡುವ ರೀತಿಯಲ್ಲಿ ಮಾಡಲಿಕ್ಕೆ ನಾವೆಲ್ಲರೂ ಬದ್ಧರಿದ್ದೇವೆ ಅನ್ನುವಂಥದ್ದನ್ನು ಕೂಡ ಹೇಳ್ತೇನೆ. ಯಾಕೆ ಹೇಳಿದರೆ ನಮ್ಮ ಜಿಲ್ಲೆ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲೆ ಬೆಳೆದಷ್ಟು ಬೇರೆ ಯಾವ ಜಿಲ್ಲೆ ಕೂಡ ಬೆಳೀಲಿಲ್ಲ. ಇವತ್ತು ನಾನು ನಿನ್ನೆ ಕೂಡ ಒಂದು ವ್ಯವಹಾರದ ಬಗ್ಗೆ ಚಿಂತನೆ ಮಾಡುವಾಗ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಹಕಾರಿ ಪ್ರಾಥಮಿಕ ಪತ್ತಿನ ಸಂಘಗಳು ಎಲ್ಲವನ್ನು ಹೊಸ ಕಟ್ಟಡದಲ್ಲಿ ಇದೆ. ಕೆಲವರು ಅಂತೂ ಹವಾನಿಯಂತ್ರಿತ ವ್ಯವಸ್ಥೆಯಲ್ಲಿ ಸೇವೆ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಎಲ್ಲರೂ ಕಂಪ್ಯೂಟರೈಸೇಷನ್ ಆಗಿ ನಾವು ಸುಮಾರು 18-20 ವರ್ಷದ ಹಿಂದೆ ಇದನ್ನೆಲ್ಲ ಅಳವಡಿಸಿಕೊಂಡಿದ್ದೇವೆ. ಮತ್ತು ಎಲ್ಲ ಲಾಭದಲ್ಲಿರುವಂಥ ಪ್ಯಾಕ್ಸ್ಗಳು, ಎಲ್ಲ ಪ್ಯಾಕ್ಸ್ಗಳು ಲಾಭದಲ್ಲಿರುವಂಥ ಜಿಲ್ಲೆ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತೇಳಿ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಎಲ್ಲರೂ ಲಾಭ, ಯಾರ್ಯೋ ಇದೇ ಇಲ್ಲ. ಹಾಗಾಗಿ ಇವತ್ತು ನಾವು ಈ UPI ಇರ್ಬೋದು, ಗೂಗಲ್ ಪೇ ಇರ್ಬೋದು, ಫೋನ್ಪೇ ಇರ್ಬೋದು, ವಾಟ್ಸಪ್ ಇರ್ಬೋದು, Paytm ಇರ್ಬೋದು, ಯಾವುದೇ ಎಲ್ಲ ವ್ಯವಹಾರಗಳನ್ನು ನಾವು ನಮ್ಮ ಬ್ಯಾಂಕಿಗೆ ಸೀಮಿತಗೊಳಿಸ್ತಾ ಇಲ್ಲ. ನೀವು ಕೂಡ ಪ್ರಾಥಮಿಕ ಪತ್ತಿನ ಸೆಕ್ರೆಟರಿಗಳು ಹೆಚ್ಚಿನವರಿಗೆ ಅನುಭವ ಟೆಕ್ನಿಕಲ್ ಆಗಿದ್ದಾರೆ. ಅವರಿಗೆ ಬೇಕಾದ ತರಬೇತಿಯನ್ನು ನಾವು ಕೊಟ್ಟು ಇದನ್ನು ಅವರು ಕೂಡ ಉಪಯೋಗ ಮಾಡಬೇಕಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಯಾಕೆ ಹೇಳಿದರೆ ಇವತ್ತಿನ ದಿವಸದಲ್ಲಿ ಯಾರು ನಗದನ್ನು ಹಿಡ್ಕೊಂಡು ಹತ್ತಾಗಿ ಹೋಗುವುದಿಲ್ಲ. ಫೋನಂತೂ ಎಲ್ಲರ ಕಿಸೆಯಲ್ಲಿದೆ. ಫೋನ್ನಲ್ಲೇ ವ್ಯವಹಾರ ಮಾಡಿದರೆ ಅದು ಸುಲಭ ಆಗ್ತದೆ, ನಗದು ತೆಗೆದುಕೊಂಡು ಹೋಗಲಿಕ್ಕೆ ಕಷ್ಟ ಇಲ್ಲ. ಎಲ್ಲಿ ಅಂಗಡಿಯಲ್ಲಿ ಹೋಗಿ ವ್ಯಾಪಾರ ಮಾಡ್ಬೋದು, ಎಲ್ಲಿ ಟ್ಯಾಕ್ಸಿಯಲ್ಲಿ ಹೋಗಿ ವ್ಯಾಪಾರ ಮಾಡ್ಬೋದು. ಇದನ್ನು ನಾನು ನಮ್ಮ ಪ್ಯಾಕ್ಸ್ನವ್ರಿಗೆ ಹೇಳ್ತಾ ಇದ್ದೇನೆ, ನಿಮಗೆ ತರಬೇತಿ ಬೇಕಾದರೆ ಅದಕ್ಕೆ ಯಾವ ರೀತಿಯ ತರಬೇತಿಯನ್ನು ಬೇಕಾದರೂ ನಾವು ಕೊಡಲಿಕ್ಕೆ ಬದ್ಧರಿದ್ದೇವೆ. ನೀವು ಕೂಡ ನಮ್ಮ ರೀತಿಯಲ್ಲಿ ಇದನ್ನೆಲ್ಲವನ್ನು ನಮ್ಮ ಜಿಲ್ಲೆಯ ಎಲ್ಲ ಪ್ಯಾಕ್ಸ್ನವರು IMPS ಇರ್ಬೋದು, UPI ಇರ್ಬೋದು, ಫೋನ್ಪೇ ಎಲ್ಲವನ್ನು ಮಾಡಬೇಕಂತ ಕೇಳಿಕೊಂಡು ಇವತ್ತು ತಾವು ಎಲ್ಲ ಬಂದಿದ್ದೀರಿ. ನಾವು ಹೊಸ ತಂತ್ರಜ್ಞಾನವನ್ನು ನಾವು ನಮ್ಮ ಜಿಲ್ಲೆಯಲ್ಲಿ ಅಳವಡಿಸಿಕೊಂಡಿದ್ದೇವೆ.
ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲರನ್ನು ನಾನು ಅಭಿನಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಮಾಡಿದ್ದಕ್ಕೋಸ್ಕರ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. Thank you sir, thank you very much. ಇದೀಗ.